ಅಲ್ಲ ತಮ್ಮ, ಸಡನ್ನಾಗಿ ಬಂದ್ಬಿಟ್ಟಿದ್ದಾರಲ್ಲಪ್ಪ, ನಾವು ಏನು ವ್ಯವಸ್ಥೆ ಮಾಡಲಿಲ್ಲ ಏನಿಲ್ಲ. ನಾವು ಹುಡುಗಿ ತೋರ್ಸಾತ ಒಂದು ನಿಮಗೆ ಯಾರು ಹೇಳಿರಪ್ಪ? ಅದು ಏನು ಹೇಳ್ಬೇಕಂತಂದ್ರೆ ನಾನು ಮತ್ತು ಫಸ್ಟ್ ನಮ್ಮ ಪರಿಚಯ ಮಾಡ್ಕೊಡ್ತೀವಿ ನಿಮ್ಗೆ. ಇವ ನಮ್ಮ ಮೊಮ್ಮಗ ಅದಾನ ರೀ. ಮತ್ತು ನಾನು ಅವ್ರ ಅಪ್ಪ ಅವ್ರವ ಕಾರ್ ಆಕ್ಸಿಡೆಂಟ್ನಾಗ ತೀರ್ಕೊಂಡಾರು. ಅಪ್ಪ ಅವ್ವ ಇಲ್ಲಿ ಹುಡುಗಗ ಹುಡುಗ ಒಬ್ಬ ಅದಾನು. ನಾನು ಮತ್ತು ನನ್ನ ಹೆಂಡತಿ ಅವ್ರ ಅಜ್ಜಿ, ನಾವ ಇಬ್ಬರು ಅವನ್ನ ಸಾಕಿ ಜೋಪಾನ ಮಾಡಿದೆವು. ನಮಗೂ ವಯಸ್ಸಾಗಿತ್ತು. ಹಂಗೆ ಚಲೋ ನೌಕರಿನೂ ಬಂತು ಅವಂಗ ಪೊಲೀಸ್ ಡಿಪಾರ್ಟ್ಮೆಂಟ್ನಾಗ. ಚಲೋ ನೌಕರಿ ಅದಾನ, ಪೊಲೀಸ್ ಅದಾನ ನನ್ನ ಮೊಮ್ಮಗ, ಚಲೋ ಅದಾನ. ಅವನು ಕೆಲಸ ಸಿಗಲಿ ಅಲ್ಲಿ ತನ ಅಂತ ಕೆಲಸ ಇದನ್ನು ಮಾಡ್ಕೊಂಡಿದ್ದ. ಮೊನ್ನೇನೋ ನಿಮ್ಮ ಹುಡುಗಿ ನೋಡಿದಂತ, ನಿಮ್ಮ ಹುಡುಗಿಗೆ ಯಾರೋ ಒಬ್ಬ ಚುಡಾಯಿಸುವಾಗ ಅವ ಆಕಿನ ಕಾಪಾಡಿ.
ಹಾಗೇನಿಲ್ಲ ಅಂಕಲ್, ನಿಮ್ಮ ಮುಂದೆ ಹೇಳಬೇಕು ಅಂದ್ಕೊಂಡೆ, ಆದರೆ ಹೇಳೋಕ್ಕೆ ಇದಾಗಲಿಲ್ಲ. ಅಪ್ಪ ಅಮ್ಮನ ಕರ್ಕೊಂಬರಬೇಕು ಅಂದೆ. ಅಪ್ಪ ಅಮ್ಮ ಇಲ್ಲಲ್ಲ, ಅಜ್ಜ ಅಜ್ಜಿನ ಕರ್ಕೊಂಡು ಮನೆಗೆ ಬಂದು ಭೇಟಿಯಾಗಿ ಆಮೇಲೆ ಹೇಳಿದ್ರಾಯ್ತು ಅಂತ ನಾನು ಇದನ್ನು ಮಾಡಿದೆ. ಫಸ್ಟು ನಿಮ್ಮ ಮಗಳನ್ನ ನನಗೆ ನೋಡಿದಾಗ ಇಷ್ಟ ಆಗಿತ್ತು. ಆದ್ರೆ ನಾನು ಒಪ್ಕೋತಾರೋ ಇಲ್ಲೋ ನಾನು ಹೇಳಿದ್ರು ಅಂಥೇಳಿ ನಾನು ನಿಮ್ಗೆ ಡೈರೆಕ್ಟಾಗಿ ಹುಡುಗಿ ಮನೆ ತಿಳ್ಕೊಂಡು ಹುಡುಗಿ ಇಲ್ಲೇ ಬಂದಿದ್ದೀನಿ. ಹುಡುಗಿಗೂ ಕೂಡ ಗೊತ್ತಿಲ್ಲ ನಾನು ಇಷ್ಟಪಟ್ಟಿದ್ದೀನಿ ಅಂತ.
ಅಲ್ಲಪ್ಪ, ನೀವು ಪೈಲಾನ ನಮ್ಗೆ ಬರ್ತೀವಿ ಹಿಂಗಂತ ಒಬ್ಬರ ಒಂದು ಮಾತು ಹೇಳಿದ್ರೆ ನಾವು ಹುಡುಗಿನ ರೆಡಿ ಮಾಡ್ತಿದ್ವು. ಈಗ ನೋಡಿ, ನಾವು ಬೆಳಿಗ್ಗೆ ಹೊಲಕ್ಕೆ ಹೋಗಾಕ ನಿಂತಿದ್ದು, ನೀವು ಸಡನ್ನಾಗಿ ಬಂದಿದ್ದಾರೆ. ಹಂಗೇನು ತಿಳ್ಕೊಬೇಡ, ಏನಿಲ್ಲ, ಆಕೆ ನಮ್ಮ ಮೊಮ್ಮಗಳಿದ್ದಂಗನ ಹೆಂಗೆ ಅದಾಳ ಹಂಗೆ ಕರ್ಕೊಂಬ. ಯಾಕಂದ್ರೆ ಆಕಿನೇನು ರೆಡಿ ಮಾಡಿ ತೋರಿಸುವಂಥದ್ದು ಏನು ಬೇಡ, ಹೆಂಗೆ ಅದಾಳಲ್ಲ ನಿಮ್ಮ ಹುಡುಗಿಗ ಹಂಗೆ ಕರ್ಕೊಂಬರ್ರಿ. ನಾವು ನೋಡಿ ಇಷ್ಟಪಟ್ಟು ಅಂದ್ರೆ ಮದುವೆ ಮಾಡಿಬಿಡೋಣಲ್ಲ. ಹೌದು ಕಣ್ಲ, ಚಲೋ ಮನ್ತಾನ ಐತೆ, ಪೊಲೀಸ್ ಅದಾನ, ಇಂಥ ಮನ್ತಾನ ಎಲ್ಲಿ ಸಿಗ್ಬೇಕು? ಕರ್ಸಿ ನಿನ್ನ ಮಗಳನ್ನ ಕರ್ಸಿ, ಹುಡುಗ ಒಪ್ಕೊಂಡಾನ, ಆಕೆ ನೋಡ್ದಾನ ಹಂಗೆ ಅಂತ ಕುಂತ್ಕೊಂಡು ನೀ ಅದು ಇದು ಅಂತ ಮೀನಾ ಮೀಸ ಎನಿಸ್ತಾ ಇದ್ರಿ ಗಂಡ ಐತಿ. ಕರ್ಸ್ರಿ ನನ್ನ ಮೊಮ್ಮಗಳನ್ನ ಕರ್ಸ್ರಿ ಇಲ್ಲಿ.
ಅದು ಅದು ಯವ್ವ.
ಕರ್ಸಪ್ಪ, ಕರ್ಸ್ರ ಅದನ. ಅಯ್ಯೋ ರೀ, ಅಜ್ಜಿ ರಾಧಾ ಅನ್ನತ್ತಳಲ್ಲ.
ಅದು ಅಜ್ಜಿ, ನಾನು ಇಷ್ಟಪಟ್ಟಿದ್ದು ರಾಧಾನಲ್ಲ. ಆ ರಾಧಾ ಅವರು ಯಾರು ಅಂತ ನಂಗೆ ಗೊತ್ತಿಲ್ಲ. ನಾನು ಇಷ್ಟಪಟ್ಟಿದ್ದು ಗೌರಿನ.
ಅದಂಗೆ ಆಕತಿ? ದೊಡ್ಡಕ್ಕಿ ಮದುವೆ ಮಾಡ್ದೆ ಸಣ್ಣಕ್ಕಿದ ಹೆಂಗೆ ಮಾಡಕ್ಕೆ ಬರ್ತೈತಿ? ಫಸ್ಟ್ ನಮ್ಮ ರಾಧಾನ ಮದುವೆ ಮಾಡ್ತೇವೆ, ಆಮೇಲೆ ನಾವು ಸಣ್ಣ ಹುಡುಗಿ ಮದುವೆ ಮಾಡ್ತೀವಿ. ಅತ್ತಿ, ನಿಮ್ಮ ಮುಂದೆ ಆಮೇಲೆ ಹೇಳ್ತಾನ. ಈಗ ಅವ್ರು ಗೌರಿ ನೋಡಕ್ಕೆ ಬಂದಾರಲ್ಲ, ನೋಡಿ ಹೋಗ್ಲಿ, ಆಮೇಲೆ ಮಾತಾಡೋಣ. ಹುಡುಗಿ ಕರ್ಕೊಂಬರ್ತೇವೆ ಕುಂದರಿ.
ಈಗಿನ ಹುಡುಗಿ ಮಸ್ತ್ ಐತಲ್ಲ.
ಏನು ಮಾಡಕತ್ತಾವ ಇವು? ದೊಡ್ಡ ಹುಡುಗಿನ ತೋರ್ಸೋದು ಬಿಟ್ಟು ಈ ಹುಡುಗಿನ ತೋರ್ಸಾಕತ್ತಾವು.
ಗೌರಿ ಅವರೇ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ.
ಏನಪ್ಪ, ನಿಂಗೆ ಗೌರಿ ಮೊದಲ ಪರಿಚಯನ?
ಅದು ಅವತ್ತು ಹೇಳಿದ್ನಲ್ಲ ಆಂಟಿ, ಅವತ್ತು ಒಬ್ಬ ಕರಿದಡಿಯ ಇವಳನ್ನ ಕಾಡ್ತಿರುವಾಗ ನಾನೇ ಹೆಲ್ಪ್ ಮಾಡಿ ಕಾಪಾಡಿದ್ದು ಅಂತ. ಆವಾಗ ಮಾತಾಡಿದ್ದು ಹೆಸರಷ್ಟೇ ಹೇಳಿರಲಿಲ್ಲ. ಅವತ್ತೇ ನೋಡಿ ಹೋಗಿದ್ದು ನಾನು, ಇವತ್ತು ಬಂದಿದ್ದೀನಿ.
ಒಂದ್ಸಲ ನೋಡೋಷ್ಟ್ರಲ್ಲಿ ನನ್ನ ಮಗಳು ಇಷ್ಟ ಆದ್ಲಪ್ಪ ನಿಂಗೆ?
ಒಂದು ಸಲ ಅಲ್ಲಮ್ಮ, ಒಂದೇ ಒಂದು ಕಣ್ಣು ಸೆಳೆತದಲ್ಲೇ ನನಗೆ ಅವ್ರು ಇಷ್ಟ ಆಗ್ಬಿಟ್ರು. ನೀವು ಕೊಡ್ತೀನಿ ಅಂದರೆ ನಾನು ಇವಾಗಲೇ ಮದುವೆ ಮಾಡ್ಕೊಂಡು ಹೋಗೋಕೆ ರೆಡಿ.
ಅಷ್ಟು ಆತುರ ಬೇಡಪ್ಪ. ನನ್ನ ಮಗಳಿಗೆ ಇಷ್ಟ ಅಂತ ಕೇಳಿದ್ಮೇಲೆ ನನ್ನ ಮಗಳು ಇಷ್ಟಪಟ್ಟರೆ ನಾನು ಮದುವೆ ಮಾಡಿಕೊಡೋದು. ಗೌರಿ, ಏನಮ್ಮ ನಿಂಗೆ ಇಷ್ಟನಾ? ನನಗೂ ಇಷ್ಟನಮ್ಮ, ನನಗೂ ಅವ್ರು ತುಂಬ ಇಷ್ಟ. ಅವ್ರ ಒಳ್ಳೆ ಮನಸ್ಸು ನನಗೂ ಇಷ್ಟ ಆಗಿದೆ. ನಿಮ್ಗೊಂದು ವಿಷಯ ಗೊತ್ತಾ ಅಮ್ಮ? ಅವರು ಮೊನ್ನೆನೇ ನಿನ್ನೆ ನೀವೆಲ್ಲ ಹೊಲಕ್ಕೆ ಹೋದ್ರಲ್ಲ, ಆವತ್ತು ಕರಿದಡಿಯ ಮತ್ತೆ ಬಂದಿದ್ದ. ಇವರು ನನಗೆ ನಿನ್ನೆ ಪೊಲೀಸ್ ಆಗಿದ್ದೀನಿ ಅಂತ ಹೇಳಕ್ಕೆ ಬಂದಿದ್ರು. ಯಾಕಂದರೆ ನಾನು ಪೊಲೀಸ್ ಡ್ಯೂಟಿ ಮೇಲೆ ಇದ್ಮೇಲೆ ನೀವು ಒಪ್ಕೋತೀರಾ, ಅಲ್ಲಿ ಜಾಬ್ ಮಾಡುವತನ ನಾನು ಯಾವ ಹೆಣ್ಮಕ್ಳು ಮದುವೆ ಆಗಲ್ಲ ಅಂತ ಅವರು ಕೂತಿದ್ರಂತೆ. ಸೊ ಮೊನ್ನೆ ನಾನು ನೋಡಿ ಹೋಗಿದ್ದಾರಲ್ಲ, ಆವಾಗ ಇಷ್ಟಪಟ್ಟಿದ್ರು. ಸೊ ಅವರು ನಿನ್ನೆ ಡ್ಯೂಟಿಗೆ ಜಾಯ್ನ್ ಆಗಿಬಿಟ್ಟು ನನಗೆ ಇಲ್ಲಿ ಹೇಳಿ ನಿಮ್ಗೆ ಒಪ್ಸೋಕ್ಕಂತಾನೆ ಬಂದಿದ್ದರು. ಅಷ್ಟೊತ್ತಿಗೆ ಆ ದಡಿಯ ನನ್ನ ಕಾಡೋದು ನೋಡಿ ಅವರು ಅವನ ಬುದ್ಧಿ ಕಲಿಸಿ ಬೈದು ಹೋಗಿದ್ದಾರೆ. ಇವತ್ತು ನನ್ನನ್ನು ಮದುವೆ ಆಗ ಆಗೋಕ್ಕೆ ಕೇಳೋಕೆ ಮನೆಗೆ ಬಂದಿದ್ದಾರಮ್ಮ. ಓಹೋ, ನಿಮ್ಮ ಮಧ್ಯೆ ಇಷ್ಟೆಲ್ಲ ನಡೆದಿದೆಯಾ? ನೋಡ್ರಿ, ಮಕ್ಕಳಂದ ಮೇಲೆ ಇವೆಲ್ಲ ಇದ್ದದ್ದನ್ನು ನೋಡಿ ಇಷ್ಟಪಟ್ಟು ಮದುವೆ ಆದ್ರೆ ಅವರು ಜೀವನದಾಗ ಸುಖವಾಗಿ ಬಾಳ್ತಾರೆ. ನಿಮ್ಗೆ ಇಷ್ಟ ಇದ್ದರೆ ಒಪ್ಪಿಗೆ ಕೊಟ್ರೆ ನಾವು ಈಗ ಮುಂದಿನ ವಾರದಾಗ ಮದುವೆ ಇಟ್ಕೊಂಡ್ಬಿಡೋಣ.
ಗೌರಿ, ನಿನಗೆ ಒಪ್ಪಿಗೆ ಐತಲ್ವಾ?
ನನಗೆ ಒಪ್ಪಿಗೆನೇ ಅಪ್ಪ, ನಂಗೆ ಅವ್ರಂದರೆ ಭಾಳ ಇಷ್ಟ.
ಹಾಗಾದರೆ ನನಗೂ ಒಪ್ಪಿಗೆ ಇದೆ ಅಂಕಲ್.
ನೋಡಮ್ಮ, ನಿಮ್ಮ ಮಗಳು ಮಾಡಿಕೊಟ್ಮೇಲೆ ಅಲ್ಲಿ ನಿಗ್ರಾಗುತ್ತೆ ಅದು ಇದು ಅಂತ ಏನೂ ಅನ್ಕೊಳಕ್ಕೆ ಹೋಗ್ಬೇಡಿ. ಮನೆ ತುಂಬ ದೊಡ್ಡದಿದೆ, ಅದ್ರ ತುಂಬ ಮನೆ ಎಷ್ಟು ದೊಡ್ಡದಿದೆಯೋ ಅಷ್ಟು ಕೆಲಸದವರು ಇದ್ದಾರೆ. ಯಾವ ಕೆಲಸನೂ ಅಡುಗೆಯಿಂದ ಹಿಡಿದು ಪಾತ್ರೆ ತಿಕ್ಕೋರ್ವರೆಗೂ, ಮನೆ ಕಸ ಗುಡಿಸಿ ಒರೆಸೋರ್ವರೆಗೂ ಕೆಲಸದವ್ರು ಇದ್ದಾರೆ. ಕೆಲಸ ಏನು ಮಾಡಬೇಕಾಗಿಲ್ಲ, ಸುಮ್ಮನೆ ಮನೇಲಿ ಗಂಡನ ಚೆನ್ನಾಗಿ ನೋಡಿಕೊಂಡು ನಮ್ಮನ್ನು ಚೆನ್ನಾಗಿ ನೋಡಿಕೊಂಡ್ರೆ ಸಾಕು ಅಷ್ಟೇ. ನಮಗೆ ಆಸ್ತಿ ಅಂತಸ್ತು ಏನೂ ಕಮ್ಮಿ ಇಲ್ಲ. ನೀವು ಒಂದು ಒಂದು ತುಂಡು ಬಟ್ಟೆನೂ ಕೊಡ್ಸೋದು ಬೇಡ, ಎಲ್ಲ ನಾವು ಹಾಕ್ಕೊಂಡು ಮದುವೆ ಮಾಡ್ಕೊಂಡು ಹೋಗ್ತೀವಿ. ಅಯ್ಯೋ, ಅದೇಗಂತೀರ? ಮಗಳಿಗೆ ನಾವು ಅಪ್ಪ ಅಮ್ಮ ಆಗಿ ಮಗಳನ್ನ ಕೊಡ್ತಿದ್ದೀವಿ ಅಂದಮೇಲೆ ಸ್ವಲ್ಪನಾದರೂ ಕೊಡಬೇಕಲ್ವ? ಹಾಗೆ ಹೆಂಗೆ ಕೊಡೋಕ್ಕೆ ಬರುತ್ತೆ? ನೋಡಿ, ನಮ್ಮ ಕೈಲಾದಷ್ಟು ನಾವು ಕೊಡ್ತೀವಿ.
ಅಂಕಲ್, ನೀವೇನೂ ಕೊಡಬೇಕಾಗಿಲ್ಲ. ನಿಮ್ಮ ಬಂಗಾರ ಅಂತ ಮಗಳನ್ನ ಕೊಟ್ಟರೆ ಅಷ್ಟೇ ಸಾಕು ನಮಗೆ. ನಮಗೆ ನಮ್ಮ ಜೀವನದಲ್ಲಿ ನಾನು ಅವಳು ಚೆನ್ನಾಗಿರೋದಷ್ಟೇ ಬೇಕಲ್ವ? ಅದೇ ನಿಮಗೆ ಖುಷಿ, ನನಗೂ ಖುಷಿ. ಯಾಕಂದರೆ ನನಗೆ ರಾ ಗೌರಿ ಅವರು ತುಂಬ ಇಷ್ಟ ಆಗಿಬಿಟ್ಟಿದ್ದಾರೆ. ನನಗೆ ಅವ್ರನ್ನ ಕೊಟ್ಟರೆ ಸಾಕು. ನೀವು ಏನೂ ಕೊಡಬೇಕಾಗಿಲ್ಲ, ಮದುವೆಗೆ ಏನೂ ಖರ್ಚು ಮಾಡಬೇಕಾಗಿಲ್ಲ. ಅದೇ ನಿಮ್ಮ ಜೀವನಕ್ಕೆ ಇಟ್ಕೊಳ್ಳಿ, ಜೀವನ ಆಗುತ್ತೆ. ಸುಳ್ಳೆ ಮಕ್ಕಳಿಗೆ ಬೇಡ ಅಂದಮೇಲೆ ಕೊಡೋಕ್ಕೆ ಮುಂದೆ ಬರಬಾರ್ದು, ಆಸೆ ಹುಟ್ಬಿಡುತ್ತೆ. ಬೇಡ ಅಂದವ್ರಿಗೆ ನೀವೇ ಆಸೆ ತೋರಿಸ್ದಂಗೆ ಆಗುತ್ತೆ. ಯಾಕಂದರೆ ಈಗಿನ ಕಾಲದಲ್ಲಿ ನಾವು ಬೇಡ ಅಂದ ತಕ್ಷಣ ನೀವು ಒಪ್ಕೊಂಡ್ಬಿಡ್ಬೇಕೇ ಹೊರತು ನಾವು ಕೊಡ್ತೀವಿ ಕೊಡ್ತೀವಿ ಅಂದರೆ ಅದು ದುರಾಸೆಗೆ ಅತಿ ಆಸೆ ಆಗಿಬಿಡುತ್ತೆ. ನಮಗೆ ಅದೆಲ್ಲ ಆಸೆನೂ ಇಲ್ಲ, ನಮಗೆ ಬೇಡ ಬೇಡ. ದೇವರು ಎಲ್ಲ ಕೊಟ್ಟಿದ್ದಾನೆ, ನಾವು ಗೌರಿನ ಚೆನ್ನಾಗೇ ನೋಡ್ಕೋತೀವಿ. ಪ್ಲೀಸ್ ಮದುವೆ ಮಾಡಿಕೊಟ್ಬಿಡಿ ಅಂಕಲ್.
ತುಂಬ ಒಳ್ಳೆ ಮನಸ್ಸಪ್ಪ, ಆಗಲಿ ಅಷ್ಟೇ ಮಾಡೋಣ. ಮುಂದಿನ ವಾರನೇ ಮದುವೆ ಇಟ್ಕೊಂಬಿಡೋಣ.
ಹೌದು ಅಂಕಲ್, ನಾನು ಡ್ಯೂಟಿ ಮೇಲೆ ಜಾಯ್ನ್ ಆಗಬೇಕು. ನಾನು ಬೆಂಗ್ಳೂರಿಗೆ ಹೋಗೋದಿದೆ. ನನ್ನ ಬೆಂಗಳೂರಿಗೆ ವರ್ಗ ಆಗಿದೆ ಅಂಕಲ್. ಸೊ ಅಜ್ಜ ಅಜ್ಜಿ ಇಲ್ಲೇ ಇರ್ತಾರೆ. ನಾನು ಗೌರಿನ ಕರ್ಕೊಂಡು ಬೆಂಗಳೂರಿಗೆ ಹೋಗೋದು ಮದುವೆ ಆದಮೇಲೆ.
ಹ್ಞೂ, ಬೆಂಗಳೂರ್ಗ? ಅಲ್ಲಿ ಅಕ್ಕನೂ ಇರ್ತಾಳಲ್ಲ. ನನ್ನ ಮದುವೆಯಲ್ಲಿ ಅಕ್ಕ ಇದ್ದಿದ್ರೆ ಎಷ್ಟು ಖುಷಿ ಆಗೋದು. ಶಿವ, ಎಲ್ಲಿದೆಯೋ ಬಾರು.
ತಾತ, ಹಾಗಾದರೆ ಹೋಗೋಣವಾ ನಾವು? ಅಜ್ಜಿ, ಹೋಗೋಣವಾ? ಈ ವಾರದಲ್ಲಿ ಮದುವೆನ ಫಿಕ್ಸ್ ಮಾಡಿಕೊಂಡು ಅವ್ರಿಗೆ ತಿಳಿಸ್ಬಿಡೋಣ. ಇನ್ವಿಟೇಷನ್ ಕಾರ್ಡು ಮತ್ತು ಇದನ್ನ ಬಟ್ಟೆ ಬರೆನ ಎರಡು ದಿನದಲ್ಲಿ ಪರ್ಚೇಸ್ ಮಾಡೋಣ, ಒಡವೆ ಅದು. ಸೊ ಗೌರಿಗೆ ಯಾವ್ದು ಇಷ್ಟನೋ ಅದನ್ನೇ ಎಲ್ಲ ಪರ್ಚೇಸ್ ಮಾಡೋಣ. ಮಂಗಲಸೂತ್ರ ಅದು ಅವ್ಳಿಗೆ ಯಾವ್ದು ಇಷ್ಟ ಆಗುತ್ತೋ ಅವಳನ್ನ ಕರ್ಕೊಂಡೋಗಿ ನಾನು ಚಾಯ್ಸಿಂಗ್ ಮಾಡ್ತೀನಿ. ಗೌರಿನ ಸುತ್ತಾಡಿಸಿ ಅಡ್ಡಾಡಿಸಿ ಎಲ್ಲ ಕಡೆಯೂ ಅವ್ಳಿಗೆ ಯಾವ್ಯಾವ ಬಟ್ಟೆ ಬೇಕು, ಸಾರಿ ಬೇಕು ಎಲ್ಲನೂ ತೊಗೊಂಡು ಬಂದರಾಯ್ತು.
<laughs> ಆಯಿತು ಮೊಮ್ಮಗನೇ, ಅಷ್ಟೇ ಮಾಡು.
ಗೌರಿ, ಹಾಗಾದರೆ ನಾವು ಬರ್ತೀವಿ.
ಸರಿ ಆಯಿತು, ಹೋಗಿ ಬನ್ನಿ.
ಮಾವ, ಅಜ್ಜಿ, ಅತ್ತೆ, ನಾವು ಹೋಗಿ ಬರ್ತೀವಿ.
ಆಯಿತು ಕಂದಪ್ಪ, ಹೋಗಿ ಬನ್ನಿ, ಹುಷಾರಾಗಿ. ಅಲ್ರೇ, ಏನು ಮಾಡ್ತಾ ಇದ್ದೀರಾ ನೀವಿಬ್ಬರು? ದೊಡ್ಡ ಮಗಳಿರುವಾಗ ಇವಳನ್ನ ತೋರಿಸಿ ಇವಳನ್ನ ಫಿಕ್ಸ್ ಮಾಡಿ ಕೊಡುವಂಥದ್ದು ಏನಿತ್ತು ನಿಮಗೆ? ಅಮ್ಮ, ನಾನು ಈ ಸೀರೆ ಕಳೆದು ಬರ್ತೀನಿ, ನಂಗೆ ತುಂಬ ವಜ್ಜೆ ಆಗ್ತಾ ಇದೆ ಇದು.
ಸರಿ ಅಮ್ಮ, ಆಯಿತು, ಹೋಗಿ ಕಳಿ ಹೋಗು. ಅತ್ತೆ, ನಿಮ್ಮ ಮುಂದಿನ ಸಾಕಾಯಿತು, ಮುಚ್ಚಿಟ್ಟು ಮುಚ್ಚಿಟ್ಟು ನನಗಂತೂ ರಗಡ ಆಗ್ಬಿಟ್ಟಿದೆ. ಅದು ಏನಂದರೆ,
ಪಾರ್ವತಿ, ನೀನು ಬಾಯಿ ಮುಚ್ಕೊಂಡಿರು.
ಏನೋ ಬಾಯಿ ಮುಚ್ಚದವಳು, ಆವಾಗಿಂದ ಅವಳಿಗೆ ಇಷ್ಟು ಬಂದಾಗಿಂದ ನೋಡ್ತಾ ಇದ್ದೀನಿ, ಅವಳು ಏನೋ ಹೇಳಕ್ಕೆ ಬರ್ತಾ ಇದ್ದಾಳೆ, ನೀವು ಬಾಯಿ ಮುಚ್ಕೊಂಡಿರಿ ಅನ್ನತಾ ಇದ್ದೀರಾ. ಏನು ವಿಷಯ ನಿಮ್ಮದು?
ಏನಿಲ್ಲಮ್ಮ, ಅವಳ ಹೆಸರು ಇಲ್ಲಿ ಎತ್ತೋದು ಬೇಡ. ನೋಡು, ರಾಧಾ ಅನ್ನೋ ಮಗಳೇ ಇಲ್ಲ ನನಗೆ. ಅವಳ ವಿಷಯ ಇಲ್ಲಿ ಎತ್ತಿದ್ರೆ ನನಗೆ ಸರಿ ಬರಲ್ಲ, ತಲೆನೋವು ಬರುತ್ತೆ ಅಷ್ಟೇ. ನಾನು ಹೋಗ್ತೀನಿ ಇಲ್ಲಿಂದ.
ಏನೇ ಆಯಿತು? ನೀನು ನೋಡಿದ್ರೆ ನಿನ್ನ ಗಂಡ ಸುಮ್ಮನೆ ಇರಂದ್ರೆ ಸುಮ್ಮನೆ ಇರ್ತೀಯಾ? ಏನು ವಿಷಯನೇ ಹೇಳಲ್ಲ? ಏನು ಹೇಳಲಿ ಅತ್ತೆ ನಾನು? ಆವಾಗ ನಮ್ಮ ಅಪ್ಪ ಅಮ್ಮ ಬಂದಿದ್ರಲ್ಲ, ಆ ಖುಷಿಲಿ ನಾನು ರಾಧಾ ಅಲ್ಲಿ ಹೋಗಿದ್ವಿ. ಅಲ್ಲಿ ನಮ್ಮ ಅಣ್ಣನ ಮಗ ದೀಪಕ್ಕೂ ಬಂದಿದ್ದ. ಅವನಿಗೆ ರಾಧನ್ ನೋಡಿ ಇಷ್ಟ ಆಗ್ಬಿಟ್ಟಿತ್ತಂತೆ. ಇಷ್ಟ ಆಗ್ಬಿಟ್ಟು ರಾಧನ್ನ ಪ್ರೀತಿಸಿ ಮದುವೆ ಆಗ್ತೀನಿ ಅಂತ ಕೇಳಕ್ಕೆ ಬಂದ. ಇಲ್ಲಿ ಅವರಪ್ಪ ಕೊಡಲೇ ಇಲ್ಲ. ಹೀಗಾಗಿ ರಾಧಾ ಅವನು ಓಡ್ ಹೋಗಿ ಮದುವೆ ಆಗ್ಬಿಟ್ಟಿದ್ದಾರೆ. ಮದುವೆ ಆಗಿ ಎರಡು ತಿಂಗಳಾಗಕ್ಕೆ ಬಂತು ಈಗ, ಗೊತ್ತಾ? ಏನೇ ಹೇಳ್ತಾ ಇದೀಯಾ? ಅಲ್ಲ ಕಣೆ, ಇಷ್ಟು ದಿನ ಆಯಿತು ಈ ವಿಷಯ ನನ್ನ ಮುಂದೆ ಒಬ್ಬರು ಬಾಯ್ ಬಿಟ್ರ? ಮನೇಲಿ ಹಿರಿಯಳದ ಅನ್ನೋದು ಒಂದು ಈಟ ಅಂಜಿಕೆ ಹೇಳಕ್ಕಾಯ್ತು ನಿಮಗೆ? ಒಂದು ಈಟ ನಮ್ಮ ಮುಂದೆ ಬಾಯ್ ಬಿಟ್ಟಿಲ್ಲ ನೀವು. ಎಷ್ಟು ದಿನ ಅಂತ ನಾವು ಸಹಿಸ್ಕೊಂಡಿರೋದು? ಒಂದು ಈಟರ ನಿಮಗೆ ಹಿರಿಯರು ಕರಿಯರು ಅನ್ನೋದು ಗೊತ್ತೈತಿ? ಹಾಂ, ಒಂದು ಈಟ ಏನರ ಒಂದು ಮಾತ್ರ ಹೇಳ್ತಾರೆ ನೀವು. ನನ್ನ ಮುಂದೆ ಹೇಳೋದು ಎಷ್ಟು ಮುಚ್ಚಿಟ್ಟಿದಾರೆ ನೀವು ವಿಷಯ? ಅದಕ್ಕೆ ನೀವು ಗೌರಿನ ತೋರ್ಸಕ್ಕೆ ಬಂದರಿ. ಅದು ಅತ್ತೆ, ಹೀಗೆ ಹೇಳೋಕ್ಕಾಗತ್ತೆ? ನೀವು ಮೊದಲೇ ಹುಷಾರಿಲ್ಲ, ವಯಸ್ಸಾದವರು, ನಿಮ್ಮ ಮುಂದೆ ಹೇಳಿದ್ರೆ ಏನಾರು ಆಗುತ್ತಂತ ನಾನು ಅಂಜಿ ಭಯಪಟ್ಟು ಸುಮ್ಮನಾದೆ. ಈ ಇರ್ತಾ ಇರ್ತಾ ಹೇಳಿರಾತಂತೇಳಿ. ಅಲ್ಲ, ಈಗ ಹೇಳಿದೆ ಸತ್ನಿ ಅದನ್ನಲ್ಲ, ಹಂಗೆ ಅವಾಗ ಹೇಳಿದ್ದೆ ಅಂದ್ರೆ ನಿಮ್ಮ ಮೇಲೆ ನಂಬಿಕೆ ಕೊಡ್ತೈತೆ ನನಗೆ. ಈಗ ಹೇಳಿದಾರಲ್ಲ ಮದುವೆಯಾಗಿ ಮೂರು ತಿಂಗಳು ಆಗಿ ಬಂತು ಅಂತಿ. ಅಲ್ಲ, ಒಂದೀಟ ನನ್ನ ಮೊಮ್ಮಗಳ ಮದುವೆಗೆ ಸುದ್ದಿ ನನಗೆ ಹಚ್ಚಿದ್ದೆ ಅಂದ್ರೆ ನನ್ನ ಮೊಮ್ಮಗಳಂತೇಳಿ ಹೋಗಿ ನಾನೇ ಇರ್ತೀನಿ. ಏನು ಹೇಳ್ತೀರ ಅತ್ತೆ? ನೀವು ಇರ್ತಿದ್ರಾ? ಅಲ್ಲಿ ಅಪ್ಪ ಅಮ್ಮನೂ ಆ ರಾಧನ ಚೆನ್ನಾಗೇ ನೋಡ್ಕೋತಾ ಇದ್ದಾರೆ. ನೋಡ್ಕೋತಾರೋ ಏನೋ, ನಿಮ್ಮ ಅಣ್ಣ ನೀತಿ ಬಜಾರಿ ಬಜಾರಿ ಇದ್ದಂಗೆ ಈಕಿ ದುಡ್ಡಿನ ಅಮಲ್ ಭಾಳ ಐತೆ ಆಕಿಗೆ. ನನ್ನ ಮೊಮ್ಮಗಳನ್ನ ಹೆಂಗೆ ನೋಡ್ಕೋತಾಳ ಅನ್ನೋದು ಏನು ಗೊತ್ತ? ನಾನು ನಾಳೆನ ಹೋಗ್ತಾನೆ ನನ್ನ ಮೊಮ್ಮಗಳಂತೇಳಿ. ನನಗೆ ಈ ಮದುವೆ ಪದವಿ ಏನು ಬೇಡ. ಈ ಗೌರಿ ಎಲ್ಲಿದ್ರು ಬಳೆ ಮಾಡ್ತಾಳೆ, ಯಾಕಂದ್ರೆ ಈಕಿ ಗಟ್ಟಿಗಿತ್ತದಾಳ. ನನ್ನ ಮೊಮ್ಮಗಳು ಹಂಗಲ್ಲ, ಭಾಳ ಸಮಾಧಾನ. ಆಕಿನ ಕೊಟ್ಟು ಮದುವೆ ಮಾಡಿದಾರೆ ಅಲ್ಲಿ. ಹ್ಞೂ, ನನಗೂ ಅದೇ ಚಿಂತೆ. ರಾಧಾ ಭಾಳ ಮುಗ್ದೆ, ದೇವರು ದಿಂಡ್ರು ಅಂತ ಇದನ್ನ ಮಾಡ್ಕೊಂತ ಹೋಗಿದ್ಲು. ಈಗ ಅಲ್ಲಿ ಆಕಿನ ಮದುವೆ ಮಾಡಿಕೊಟ್ಟು ಏನಾಗೈತು ಏನೋ, ನನಗೂ ಅದೇ ಅಳ್ಕು. ಒಂದಿನಾನು ಫೋನ್ ಮಾಡಿದ್ರೆ ಗೊತ್ತೈತಿ, ಮೊನ್ನೆನ ಅಪ್ಪ ಅಮ್ಮ ಬಂದು ಹೋಗಿದ್ದಾರೆ ಇಲ್ಲಿ. ಆದ್ರೆ ರಾಧನ ವಿಷಯ ಒಂದು ಗೊತ್ತಾಗಿಲ್ಲ ನಂಗೆ. ನೀ ಏನು ಅಂಜಬೇಡ, ನಾನು ನಾಳೆ ನನ್ನ ಮೊಮ್ಮಗಳಂತೇಳಿ ಹೋಗ್ತೇನೆ. ಅಲ್ಲಿ ಆಕಿರೋದು ಯಾವ್ದು ಗೊತ್ತೈತಿ ಜಾಗ? ಅದ ಶಿವನ್ಗಷ್ಟೇ ಗೊತ್ತೈತಿ. ಆತು, ನಾಳೆ ಶಿವನ ಹೊಂಡಕ್ಕೆ ರೆಡಿ ಮಾಡು, ನಾನು ಹೋಗ್ತೇನೆ. ಅದು ಅತ್ತೆ, ನೀವು ಅಲ್ಲಿ ಹೋಗ್ತಾ ಇದ್ದೀರಾ ಅಂತ ಗೊತ್ತಾದರೆ ಇವ್ರಿಗೆ ಬೇಜಾರು ಮಾಡ್ಕೋತಾರೆ. ಅವನಿಗೆ ನಾ ಹೋಗೋ ವಿಷಯನ ಹೇಳಕ್ಕೆ ಹೋಗ್ಬೇಡ ನೀ. ನಾನು ನನ್ನ ಮನೆ ಹೊಂಟ ನನ್ನ ತಲೆ ಬೇಸರ ಆತಂತ ಕೇಸ್ ಹೋಗ್ಬಿಡ್ತಾನೆ. ಗೌರಿ ಎರಡು ದಿನ ಮದುವೆ ಇರ್ತಾನೆ, ರಾಧಾನು ಕರ್ಕೊಂಬರ್ತಾನೆ, ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಅಷ್ಟು ಮಾಡಿ ಅತ್ತೆ, ನನಗೂ ತುಂಬ ಖುಷಿ ಆಗುತ್ತೆ. ಆ ತಂಗಿ ಮದುವೆಯಲ್ಲಿ ಅಕ್ಕನೂ ಇದ್ರು ಎಷ್ಟು ಖುಷಿ ಆಗುತ್ತಲ್ವಾ? ಆತಾತು, ನಾಳೆ ಹೋಗ್ತೇನೆ ಏನು.